ಇವತ್ತು ಆಯಿಲ್ ಇಂಡೈಜೆಷನ್ ಆಗ್ಬೋದು, ನಾಳೆ ಫ್ಯಾಟಿ ಲಿವರ್ ಆಗ್ಬೋದು, ನಾಡಿದ್ದು ಉಗುರಲ್ಲಿ ಲೈನ್ಸ್ ಬರ್ಬೋದು. ಎಲ್ಲದಕ್ಕೂ ರೀಸನ್ ಒಂದೇ, ನಿಮ್ಮ ಲಿವರು ಮೊಮೆಂಟಮ್ ಚಲನೆ ಕಡಿಮೆ ಆಗಿದೆ. ಅದಕ್ಕೆ ಏನ್ ಮಾಡ್ಬೋದು? ಸೊ ಇವಾಗ ನಾವು ಈ ವಾರ ಎಲ್ಲ ನಾವು ಕಲರ್ ನ್ಯೂಮರಾಲಜಿ ಕ್ಲಾಸ್ ಮಾಡ್ತಿರೋದ್ರಿಂದ ನ್ಯೂಮರಾಲಜಿನಲ್ಲಿ ಎರಡು ಕಲರ್ಸ್ ಹೇಳ್ತೀನಿ ನಿಮಗೆ. ಓಕೆ, ಸೊ ಒಂದು ಸ್ಕೈ ಬ್ಲೂ, ಇನ್ನೊಂದು ಡಾರ್ಕ್ ಬ್ಲೂ. ಯಾರೋ ಡಿಸೋಜ ಕೇಳ್ತಾ ಇದ್ದಾರೆ, ಏನು ಫಿಂಗರ್ಸ್ ಮೇಲೆ ಉಗುರಲ್ಲಿ ವರ್ಟಿಕಲ್ ಲೈನ್ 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 ಬರ್ತೈತೆ ಅಂದ್ರೆ ಏನ್ ಅರ್ಥ ಅಂತ. ನಿಮ್ಮ ಯಾವ ಯಾರಲ್ಲಾದ್ರೂ ಈ ಬೆರಳು ಉಗುರಿದೆ ಅಲ್ವಾ, ಲೈನ್ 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 ಬರ್ತಾ ಇದೆ ಅಂದ್ರೆ ಅರ್ಥ ನಿಮ್ಮ liver is responsible for moving the blood. ರಕ್ತನ ಮೂವ್ ಮಾಡೋ ಶಕ್ತಿ ಯಾರಿಗಿರೋದಂದ್ರೆ ಲಿವರ್ಗೆ, according to traditional Chinese medicine. ಯಾವಾಗ ಲಿವರ್ ಎನರ್ಜಿ ಡೌನ್ ಆಗುತ್ತೋ, ಕಡಿಮೆ ಆಗುತ್ತೋ, ಅವಾಗ ಅದು ಇಲ್ಲಿ ತನಕ ಬ್ಲಡ್ ಮೂವ್ ಮಾಡುತ್ತೆ, ಇಲ್ಲಿ ತನಕ ಮೂವ್ ಮಾಡುತ್ತೆ, ಈ ಉಗುರ್ ತನಕ ಮೂವ್ ಮಾಡಕ್ಕಾಗಲ್ಲ ಅದಕ್ಕೆ. ಇಲ್ಲಿ ರಕ್ತ ಸಂಚಾರ ಕಡಿಮೆ ಆಗ್ಬಿಟ್ಟು ಬ್ಲಡ್ ಮೊಮೆಂಟಮ್ ಕಡಿಮೆ ಆಗ್ಬಿಟ್ಟು ಆ ಉಗುರಿನ ಬೆಳವಣಿಗೆ ಕಡಿಮೆ ಆಗೋದ್ರಿಂದ ಇದು ಡ್ರೈ ಆಗ್ಬಿಟ್ಟು ಲೈನ್ಸ್ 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 ಬರುತ್ತೆ. ಸೊ ಹಾಗಾಗಿ ನಿಮ್ಮ ಲಿವರ್ ಎನರ್ಜಿ ಇಂಪ್ರೂವ್ ಆಗ್ಬೇಕು ಅಂತಂದ್ರೆ ಫಸ್ಟ್ ರಿಫೈನ್ಡ್ ಆಯಿಲ್ ತಿನ್ಬೇಡಿ, ಯಾವ್ದಾದ್ರು ಎಣ್ಣೆ ತಿನ್ನಿ, ಅದು ಜಸ್ಟ್ ಫಿಲ್ಟರ್ ಆಗಿರ್ಬೇಕು. ನಿಮ್ಮ ದೇಹದ ಚಲನೆ ತಕ್ಕನಾಗಿ ನಿಮ್ಮ ಆಯಿಲ್ ಬಳಸಿ. ಬೆಳಿಗ್ಗೆಯಿಂದ ಸಂಜೆ ತನಕ ಫ್ಯಾಕ್ಟ್ರಿನಲ್ಲಿ ದುಡಿತೀನಿ, ಆಟೋ ಹೊಡಿತೀನಿ, ಹೊಲದಲ್ಲಿ ಕೆಲಸ ಮಾಡ್ತೀನಿ, ಇನ್ನೊಂದೇನೋ ಡ್ರೈವಿಂಗ್ ಮಾಡ್ತೀನಿ, ದಿನ ಪೂರ್ತಿ ಓಡಾಡ್ಕೊಂಡಿರ್ತೀನಿ ಅಂದ್ರೆ ನೀವ್ ಎಣ್ಣೆ ತಿಂದ್ರೆ ಜೀರ್ಣ ಆಗುತ್ತೆ. ತಿಂದು ರಿಮೋಟು ಮೊಬೈಲ್ ಹಿಡ್ಕೊಂಡು ಕೂತ್ಕೋತೀನಿ, ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತ್ಕೋತೀನಿ ಅಂದ್ರೆ ನಿನ್ನ ದೇಹದ ಚಲನೆ ಕಡಿಮೆ ಇರೋದ್ರಿಂದ ಆಯಿಲ್ ಮೆಟಾಬಲಿಸಮ್ ಕಡಿಮೆ ಇರುತ್ತೆ. ಕಡಿಮೆ ತಿನ್ನಷ್ಟೇ. ಬುದ್ಧಿವಂತರ ಲಕ್ಷಣ, ನಾನು ಎಷ್ಟು ಬೇಕೋ ಅಷ್ಟು ತಿಂತೀನಿ ಅಷ್ಟೇ. ನಿನ್ನ ದೇಹಕ್ಕೆ ಎಷ್ಟು ಜೀರ್ಣಶಕ್ತಿ ಐತೆ ಅಷ್ಟು ತಿನ್ಬೇಕು, ಅದು ಬುದ್ಧಿವಂತರು. ನನ್ಗೆ ಆಸೆ ಇದ್ದಷ್ಟು ತಿಂತೀನಿ ಅಂದ್ರೆ ಪೇಷಂಟ್. <laughs> ಸೊ ಇನ್ಮೇಲೆ ಆಸೆ ಇದ್ದಷ್ಟು ತಿನ್ನೋದು ಬೇಡ. ನಿನ್ ನಿನಗೆ ಗೊತ್ತಾಗ್ಬಿಡುತ್ತೆ ಯಾವುದು ತಿಂದ್ರೆ ನಿನಗೆ ತೊಂದರೆ ಆಗುತ್ತೆ, ಯಾವುದು ತಿಂದ್ರೆ ತೊಂದರೆ ಆಗುತ್ತೆ. ಕೆಲವ್ರು ಹೇಳ್ತಾರೆ ಆಯಿಲ್ ಫುಡ್ ತಿಂದಾದ್ಮೇಲೆ ಗಂಟ್ಲು ಕಟ್ಟುತ್ತೆ, ಮೋಷನ್ ಸರಿ ಆಗಲ್ಲ, ಇಂಡೈಜೆಷನ್ ಆಗುತ್ತೆ, ಎದೆ ಉರಿ ಬರುತ್ತೆ. ಸಾಕು, ಅದಕ್ಕೇನು ಲಿವರ್ ಟೆಸ್ಟ್ ಮಾಡಿ ಸ್ಕ್ಯಾನ್ ಮಾಡ್ಬೇಕಂತೇನಿಲ್ಲ, ನಿಮ್ಮ ಆಯಿಲ್ ಮೆಟಾಬಲಿಸಮ್ ಸ್ಲೋ ಇದೆ ಅಂತ. ಇವತ್ತು ಆಯಿಲ್ ಇಂಡೈಜೆಷನ್ ಆಗ್ಬೋದು, ನಾಳೆ ಫ್ಯಾಟಿ ಲಿವರ್ ಆಗ್ಬೋದು, ನಾಡಿದ್ದು ಉಗುರಲ್ಲಿ ಲೈನ್ಸ್ ಬರ್ಬೋದು. ಎಲ್ಲದಕ್ಕೂ ರೀಸನ್ ಒಂದೇ, ನಿಮ್ಮ ಲಿವರು ಮೊಮೆಂಟಮ್ ಚಲನೆ ಕಡಿಮೆ ಆಗಿದೆ. ಅದಕ್ಕೆ ಏನ್ ಮಾಡ್ಬೋದು? ಸೊ ಇವಾಗ ನಾವು ಈ ವಾರ ಎಲ್ಲ ನಾವು ಕಲರ್ ನ್ಯೂಮರಾಲಜಿ ಕ್ಲಾಸ್ ಮಾಡ್ತಿರೋದ್ರಿಂದ ನ್ಯೂಮರಾಲಜಿನಲ್ಲಿ ಎರಡು ಕಲರ್ಸ್ ಹೇಳ್ತೀನಿ ನಿಮಗೆ. ಓಕೆ, ಸೊ ಒಂದು ಸ್ಕೈ ಬ್ಲೂ, ಇನ್ನೊಂದು ಡಾರ್ಕ್ ಬ್ಲೂ. ನಿಮ್ಮ ಆಯಿಲ್ ಮೆಟಾಬಲಿಸಮ್ ಇಂಪ್ರೂವ್ ಮಾಡಿ ಲಿವರ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡ್ಬೇಕಂದ್ರೆ ವಾರದಲ್ಲಿ ಒಂದ್ ದಿವ್ಸ ನಂಬರ್ ಟೂ ಅಂತ ಬರೀರಿ ಲಿವರ್ ರಿಫ್ಲೆಕ್ಸ್ಗೆ, ನಂಬರ್ ಟೂ ಡಾರ್ಕ್ ಬ್ಲೂ.
ಎಷ್ಟ್ ದಿವಸ? ವಾರದಲ್ಲಿ ಒಂದ್ ದಿವ್ಸ. ನಾನು ಎಷ್ಟ್ ದಿವಸ ಅಂತಾನೆ ಹೇಳ್ತೇನೆ, ಅಷ್ಟೇ ಮಾಡಿ. ಆಮೇಲೆ ದಿನ ಬರೆದ್ರಿಗಿನಾಗ ಏನಾಗುತ್ತೆ? ಲಿವರ್ ಮೊಮೆಂಟಮ್ ಜಾಸ್ತಿ ಆಗಿ ತಲೆ ಬರುತ್ತೆ, ಬೇಡ. ಅದಾದ್ಮೇಲೆ ನಿಮ್ಮ ಫ್ಯಾಟ್ ಮೆಟಾಬಾಲಿಸಮ್ ಇನ್ಕ್ರೀಸ್ ಮಾಡಿ, ಕೊಲೆಸ್ಟ್ರಾಲ್ ಕರಗಬೇಕು, ನಾವು ತಿಂದ್ರೆ ಆಹಾರ ಚೆನ್ನಾಗಿ ಜೀರ್ಣ ಆಗ್ಬೇಕಂದ್ರೆ ಇದೇ ಲಿವರ್ ರಿಫ್ಲೆಕ್ಸ್ಗೆ ವಾರಕ್ಕೆ ಒಂದ್ಸತಿ ಇಲ್ಲ ಎರಡು ಸರಿ ನಂಬರ್ ತ್ರೀ ಅಂತ ಸ್ಕೈ ಬ್ಲೂ ಅಲ್ಲಿ ಬರೀರಿ. ನಂಬರ್ ತ್ರೀ ಅಂತ ಸ್ಕೈ ಬ್ಲೂ ಅಲ್ಲಿ. ಇದೇನ್ ಮಾಡುತ್ತೆ? ಟೂ ಬರೆಯೋದ್ರಿಂದ ಲಿವರ್ ಅಲ್ಲಿ ಬ್ಲಡ್ ಮೊಮೆಂಟಮ್ ಇನ್ಕ್ರೀಸ್ ಆಗಿ ಅದು ಮಸಲ್ ಮೊಮೆಂಟಮ್ ಅನ್ನು ಇನ್ಕ್ರೀಸ್ ಮಾಡುತ್ತೆ. ಯಾವಾಗ ನಿಮ್ಮ ಮಾಂಸಖಂಡಗಳ ಚಲನೆ ಬೆಟರ್ ಆಗುತ್ತೋ ಅವಾಗ ನಿಮ್ಗೆ ಸುಸ್ತು ಆಯಾಸ ಇದ್ರೆ ಕಮ್ಮಿ ಆಗುತ್ತೆ, ಲಾಂಗ್ ಡ್ಯೂರೇಷನ್ ವರ್ಕ್ ಮಾಡ್ಬೋದು, ಸ್ಟ್ಯಾಮಿನಾ ಇನ್ಕ್ರೀಸ್ ಆಗುತ್ತೆ. ಅದಾದ್ಮೇಲೆ ನಂಬರ್ ತ್ರೀ ಸ್ಕೈ ಬ್ಲೂ ಮಾಡೋದ್ರಿಂದ ನಿಮ್ಮ ಮೆಟಾಬಲಿಸಮ್ ಇನ್ಕ್ರೀಸ್ ಆಗುತ್ತೆ. ಸರಿನಾ? ಫೈನ್.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.